ಆ ವ್ಯಕ್ತಿ, ನಾನು ಈ ಸಾವು ಏಕೆ ಮುಖ್ಯ? ಸಾವು ಎಂದರೆ ಎಲ್ಲರಿಗೂ ಭಯ. ಆದರೆ ಹುಟ್ಟು ಮತ್ತು ಸಾವು ಸೃಷ್ಟಿಯ ನಿಯಮಗಳು. ಇವು ಬ್ರಹ್ಮಾಂಡದ ಸಮತೋಲನಕ್ಕೆ ಬಹಳ ಮುಖ್ಯ. ಸಾವು ಇಲ್ಲದಿದ್ದರೆ ಏನಾಗುತ್ತದೆ ಎಂಬುದಕ್ಕೆ ಈ ಕತೆ ಒಂದು ಉತ್ತಮ ಉದಾಹರಣೆ. ಒಮ್ಮೆ ಒಬ್ಬ ರಾಜನು ತನ್ನ ರಾಜ್ಯದ ಹೊರಗೆ ಮರದ ಕೆಳಗೆ ಕುಳಿತಿದ್ದ ಋಷಿಯ ಬಳಿ ಹೋದ. ಸ್ವಾಮಿ, ಅಮರತ್ವ ನೀಡುವ ಯಾವುದೇ ಮೂಲಿಕೆ ಅಥವಾ ಔಷಧಿಯಿದೆ? ದಯವಿಟ್ಟು ಹೇಳಿ ಎಂದು ಕೇಳಿದ. ಋಷಿ, ಓ ರಾಜ, ನಿನ್ನ ಮುಂದೆ ಕಾಣುವ ಎರಡು ಪರ್ವತಗಳನ್ನು ದಾಟಿ ಹೋಗು. ಅಲ್ಲಿ ಒಂದು ಸರೋವರವಿದೆ. ಅದರ ನೀರನ್ನು ಕುಡಿದರೆ ನೀನು ಅಮರನಾಗುವೆ ಎಂದರು. ರಾಜನು ಎರಡು ಪರ್ವತಗಳನ್ನು ದಾಟಿ ಸರೋವರವನ್ನು ತಲುಪಿದ. ನೀರು ಕುಡಿಯಲು ಹೋಗುತ್ತಿದ್ದಾಗ ನೋವಿನಿಂದ ನರಳುತ್ತಿದ್ದ ಒಬ್ಬ ದುರ್ಬಲ ವ್ಯಕ್ತಿಯ ಧ್ವನಿ ಕೇಳಿಸಿತು. ಧ್ವನಿ ಬಂದ ಕಡೆ ಹೋಗಿ ನೋಡಿದಾಗ ಒಬ್ಬ ವ್ಯಕ್ತಿ ನೋವಿನಿಂದ ಮಲಗಿದ್ದನು. ರಾಜನು ಕಾರಣ ಕೇಳಿದಾಗ ಆ ವ್ಯಕ್ತಿ, ನಾನು ಈ ಸರೋವರದ ನೀರನ್ನು ಕುಡಿದು ಅಮರನಾದೆ. ನನಗೆ 100 ವರ್ಷ ತುಂಬಿದಾಗ ನನ್ನ ಮಗ ನನ್ನನ್ನು ಮನೆಯಿಂದ ಹೊರಹಾಕಿದ. ನಾನು ಕಳೆದ 50 ವರ್ಷಗಳಿಂದ ಇಲ್ಲಿ ಮಲಗಿದ್ದೇನೆ. ನನ್ನನ್ನು ನೋಡಿಕೊಳ್ಳಲು ಯಾರೂ ಇಲ್ಲ. ನನ್ನ ಮಗ ತೀರಿಹೋಗಿದ್ದಾನೆ ಮತ್ತು ನನ್ನ ಮೊಮ್ಮಕ್ಕಳು ಈಗ ವೃದ್ಧರಾಗಿದ್ದಾರೆ. ನಾನು ತಿನ್ನುವುದು ಕುಡಿಯುವುದನ್ನು ನಿಲ್ಲಿಸಿದ್ದೇನೆ, ಆದರೂ ನಾನು ಇನ್ನೂ ಬದುಕಿದ್ದೇನೆ ಎಂದು ಹೇಳಿದ. ರಾಜನು ಆಲೋಚಿಸಿದ, ವೃದ್ಧಾಪ್ಯದೊಂದಿಗೆ ಅಮರತ್ವದಿಂದ ಏನು ಪ್ರಯೋಜನ? ನಾನು ಯೌವನದ ಜೊತೆಗೆ ಅಮರತ್ವವನ್ನು ಪಡೆದರೆ ಹೇಗೆ? ಅವನು ಪರಿಹಾರಕ್ಕಾಗಿ ಋಷಿಯ ಬಳಿಗೆ ಹಿಂತಿರುಗಿ, ದಯವಿಟ್ಟು ಅಮರತ್ವ ಮತ್ತು ಯೌವನ ಎರಡನ್ನೂ ಹೇಗೆ ಪಡೆಯುವುದು ಎಂದು ಹೇಳಿ ಎಂದು ಕೇಳಿದ. ಋಷಿ, ಸರೋವರವನ್ನು ದಾಟಿದ ನಂತರ ಇನ್ನೊಂದು ಪರ್ವತ ಸಿಗುತ್ತದೆ. ಅದನ್ನು ದಾಟಿ ಹಳದಿ ಹಣ್ಣುಗಳಿಂದ ತುಂಬಿದ ಮರವೊಂದನ್ನು ಕಾಣುವೆ. ಅದರಲ್ಲಿ ಒಂದನ್ನು ತಿಂದರೆ ನಿನಗೆ ಅಮರತ್ವ ಮತ್ತು ಯೌವನ ಎರಡೂ ಸಿಗುತ್ತವೆ ಎಂದರು. ರಾಜನು ಇನ್ನೊಂದು ಪರ್ವತವನ್ನು ದಾಟಿ ಹಳದಿ ಹಣ್ಣುಗಳಿಂದ ತುಂಬಿದ ಮರವನ್ನು ಕಂಡನು. ಒಂದು ಹಣ್ಣನ್ನು ಕಿತ್ತು ತಿನ್ನಲು ಹೋಗುತ್ತಿದ್ದಾಗ ಜೋರಾದ ವಾದ ಮತ್ತು ಜಗಳ ಕೇಳಿಸಿತು. ಇಷ್ಟು ದೂರದಲ್ಲಿ ಯಾರು ಜಗಳವಾಡುತ್ತಿರಬಹುದು ಎಂದು ರಾಜನಿಗೆ ಆಶ್ಚರ್ಯವಾಯಿತು. ಅವನು ನಾಲ್ಕು ಯುವಕರು ಜೋರಾಗಿ ವಾದ ಮಾಡುತ್ತಿರುವುದನ್ನು ಕಂಡನು. ರಾಜನು ಯಾಕೆ ಜಗಳವಾಡುತ್ತಿದ್ದೀರಿ ಎಂದು ಕೇಳಿದ. ಅವರಲ್ಲಿ ಒಬ್ಬನು, ನನಗೆ 250 ವರ್ಷ ಮತ್ತು ನನ್ನ ಬಲಭಾಗದಲ್ಲಿರುವವನಿಗೆ 300 ವರ್ಷ, ಅವನು ನನ್ನ ಆಸ್ತಿಯ ಪಾಲನ್ನು ನನಗೆ ಕೊಡುತ್ತಿಲ್ಲ ಎಂದು ಹೇಳಿದ. ರಾಜನು ಬಲಭಾಗದಲ್ಲಿದ್ದ ವ್ಯಕ್ತಿಯನ್ನು ಕೇಳಿದಾಗ, ನನ್ನ ತಂದೆ, ಅವರಿಗೆ 350 ವರ್ಷ. ಅವರು ಇನ್ನೂ ಬದುಕಿದ್ದಾರೆ ಮತ್ತು ನನಗೆ ನನ್ನ ಪಾಲನ್ನು ಕೊಟ್ಟಿಲ್ಲ. ನಾನು ಹೇಗೆ ನನ್ನ ಮಗನಿಗೆ ಕೊಡಲಿ ಎಂದನು. ಆ ವ್ಯಕ್ತಿ ತನ್ನ 400 ವರ್ಷದ ತಂದೆಯನ್ನು ತೋರಿಸಿದ. ಅವರು ಅದೇ ದೂರು ಹೇಳಿದ. ಅವರೆಲ್ಲರೂ ರಾಜನಿಗೆ ತಮ್ಮ ಆಸ್ತಿಗಾಗಿ ನಡೆಯುವ ಈ ಅಂತ್ಯವಿಲ್ಲದ ಜಗಳದಿಂದಾಗಿ ಗ್ರಾಮಸ್ಥರು ತಮ್ಮನ್ನು ಹಳ್ಳಿಯಿಂದ ಹೊರಹಾಕಿದ್ದಾರೆ ಎಂದು ಹೇಳಿದರು. ಆಘಾತಕ್ಕೊಳಗಾದ ರಾಜನು ಋಷಿಯ ಬಳಿಗೆ ಹಿಂದಿರುಗಿ, ಸಾವಿನ ಮಹತ್ವವನ್ನು ನನಗೆ ಕಲಿಸಿದ್ದಕ್ಕಾಗಿ ಧನ್ಯವಾದಗಳು ಎಂದನು. ಆಗ ಋಷಿ ಹೇಳಿದರು, ಸಾವು ಅಸ್ತಿತ್ವದಲ್ಲಿರುವುದರಿಂದಲೇ ಜಗತ್ತಿನಲ್ಲಿ ಪ್ರೀತಿಯಿದೆ. ಸಾವನ್ನು ತಪ್ಪಿಸಲು ಪ್ರಯತ್ನಿಸುವ ಬದಲು ಪ್ರತಿದಿನ ಮತ್ತು ಪ್ರತಿಕ್ಷಣವನ್ನು ಸಂತೋಷದಿಂದ ಬದುಕಿ.
ನಿಮ್ಮನ್ನು ಬದಲಾಯಿಸಿಕೊಳ್ಳಿ, ಜಗತ್ತು ಬದಲಾಗುತ್ತದೆ. ಇದರಿಂದ ನೀವು ಜೀವನದ ಪ್ರತಿಯೊಂದು ಕ್ಷಣವನ್ನು ಅರ್ಥಪೂರ್ಣವಾಗಿ ಹೇಗೆ ಬದುಕಬಹುದು ಎಂಬುದನ್ನು ಕಲಿಯಬಹುದು. 1. ದೇವರ ನಾಮವನ್ನು ಜಪಿಸುವಾಗ ಸ್ನಾನ ಮಾಡಿದರೆ ಅದು ಪವಿತ್ರ ಸ್ನಾನವಾಗುತ್ತದೆ. 2. ಊಟ ಮಾಡುವಾಗ ಜಪಿಸಿದರೆ ಆಹಾರವು ಪವಿತ್ರ ಪ್ರಸಾದವಾಗುತ್ತದೆ. 3. ನಡೆಯುವಾಗ ಜಪಿಸಿದರೆ ಅದು ಯಾತ್ರೆಯಾಗುತ್ತದೆ. 4. ಅಡುಗೆ ಮಾಡುವಾಗ ಜಪಿಸಿದರೆ ಆಹಾರವು ದೈವಿಕವಾಗುತ್ತದೆ. 5. ಮಲಗುವ ಮೊದಲು ಜಪಿಸಿದರೆ ಅದು ಧ್ಯಾನದ ನಿದ್ರೆಯಾಗುತ್ತದೆ. 6. ಕೆಲಸ ಮಾಡುವಾಗ ಜಪಿಸಿದರೆ ಅದು ಭಕ್ತಿಯಾಗುತ್ತದೆ. 7. ಮನೆಯಲ್ಲಿ ಜಪಿಸಿದರೆ ಅದು ದೇವಾಲಯವಾಗಿ ಬದಲಾಗುತ್ತದೆ. ಜ್ಞಾನದಿಂದ ಬದುಕಿ, ಚೆನ್ನಾಗಿ ಬದುಕಿ. ಉತ್ತಮ ನಿಮ್ಮದಾಗಲಿ.